ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಸಂಗೀತ ಮೇಡಮ್ ಇದ್ದಾರೆ, ಹಾಗೇನೆ ದಿಗಂತ್ ಅವರು ಇದ್ದಾರೆ. ಮಾತಾಡ್ಸೋಣ marigold ಸಿನಿಮಾದ ಬಗ್ಗೆ. ನಮಸ್ಕಾರ ಇಬ್ಬರಿಗೂ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಸರ್? ಆರಾಮು ಸರ್, ನೀವು?
ಸೂಪರ್ ಆಗಿದೆ.
ಸರ್, ನಿಮ್ಮಿಬ್ಬರು ಊರು ಒಬ್ರು ಶೃಂಗೇರಿ, ಒಬ್ರು ತೀರ್ಥಹಳ್ಳಿ, ಎರಡು ಕೂಲ್ ಕೂಲ್ ಆಗಿರುತ್ತೆ.
ಹ್ಮ್.
ಇದು ಬೆಂಗಳೂರು ತುಂಬಾ ಬಿಸಿ ಆಗ್ತಾ ಇದೆ ಈಗ. ಸೊ ಈ ಬೇಸಿಗೆ ಹೆಂಗ್ ಅನ್ಸುತ್ತೆ ನಿಮ್ಗೆ
ಹಾಟ್ ಹಾಟ್ ಆಗಿದೆ.
ಸರ್?
ಬೇಸಿಗೆ ಅದೇ, ನನಗೆ ಆ್ಯಕ್ಚುಲಿ ಸಮ್ಮರ್ ಇಷ್ಟ, ಬಟ್ ಈ ಥರ ಕೆಲಸ ಎಲ್ಲ ಮಾಡಬೇಕಾದ್ರೆ ಸ್ವೆಟ್ಟು ಅದು ಸ್ವಲ್ಪ ಇರಿಟೇಷನ್ ಆಗುತ್ತೆ.
ಹ್ಮ್
ಯಾ,
ಅದು ಬಿಟ್ಟರೆ ನನ್ಗೆ ಸಮ್ಮರ್ ಇಷ್ಟ.
ಸಿನಿಮಾದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ರೌಂಡ್ ಇದೆ, ಒಂದು ಪಟ ಪಟ ಅಂತ ಪ್ರಶ್ನೆ ಕೇಳ್ತೀನಿ. ಈಗ marigold ಅಲ್ವಾ ಸಿನಿಮಾ ಹೆಸರು, ನಿಮ್ಮ ಮನೆಯಲ್ಲಿ ಎಷ್ಟು ಗೋಲ್ಡ್, ಎಷ್ಟು ಕೆ ಜಿ ಗೋಲ್ಡ್ ಇದೆ? ಎರಡು ಕೆ ಜಿ.
ಇವ್ರು ರೇಡ್ ಮಾಡಿಸ್ತಾರೆ. ನಂಗೆ ದೇವರಾಣೆ ಗೊತ್ತಿಲ್ಲ, ದೇವರಾಣೆ ಗೊತ್ತಿಲ್ಲ ನನಗೆ.
ಹೌದಾ
ನಾನು ಒಂದು ಯಾವುದೋ ಈವೆಂಟಿಗೆ ಹೋದಾಗ ಒಂದು ಒಂದು ಸ್ವಲ್ಪ ಒಂದು ಯಾವುದೋ ಒಂದು ಚಿಕ್ಕ ಚೈನ್ ತಗೊಂಡಿದ್ದೆ, ಅಷ್ಟೊಂದೇ ನನ್ನ ಹತ್ರ ಇರೋದಷ್ಟೇ.
ಸರ್? ನಿಮ್ಮ ಮನೇಲಿ ಎಷ್ಟು ಕೆ ಜಿ ಇದೆ?
ನಾನು ನಿಜ ನಾನು ಏನು ನೋಡಿ, ನಾನು ಒಂದು ಗೋಲ್ಡ್ ಉಂಗುರ ಇಲ್ಲ, ಚೈನ್ ಇಲ್ಲ, ಏನೂ ಹಾಕಲ್ಲ. ಲಕ್ಕಿಲಿ ಐನೂರು ತಗೋ ಏನೋ ಆ ಥರ ಗೋಲ್ಡು ಆಸೆನೇ ಇಲ್ಲ. ಸೊ ಹಾಗಾಗಿ ಏನು ಈ ಅವ್ರ ಅಪ್ಪ ಅಮ್ಮ ಕೊಟ್ಟಿರೋದೆಲ್ಲ ಒಂದು ಚೂರು ಇರ್ಬೇಕು ಅಷ್ಟು ಬಿಟ್ಟರೆ ಜಾಸ್ತಿ ಇಲ್ಲ.
ಈ marigold movie ಮಾಡಿದ್ಮೇಲೆ ಮೋಸ್ಟ್ಲಿ ಗೋಲ್ಡ್ ಬರ್ಬೋದೇನೋ, ಎಲ್ಲ ಪ್ರೊಡ್ಯೂಸರ್ದೆ.
ಹೌದು,
ನಿಮ್ಮ ಬಗ್ಗೆ ಇಂಡಸ್ಟ್ರಿಯಲ್ಲಿ ಏನಾದರೂ ಒಂದು ಒಪಿನಿಯನ್ ಇದೆ, ಬಟ್ ನಿಮ್ಗೆ ಗೊತ್ತು ಅದು ರಾಂಗು, ರಾಂಗ್ ಪರ್ಸೆಪ್ಷನ್ ಏನಾದರೂ ಇದ್ರೆ ಏನು ಅದು
ಹಾಂ, ಸಿ, ಪರ್ಸೆಪ್ಷನ್ಸ್ ರಾಂಗ್ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಎಲ್ಲ ಒಂದು ಕಡೆ ಒಂದು ಪರ್ಸೆಂಟ್ ಆದರೂ ಸರಿ ನಿಜ ಇದ್ದೇ ಇರುತ್ತೆ, ಆಯಿತಾ? ಸೊ ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ ಏನೇನು ಪರ್ಸ್ಪೆಕ್ಟಿವ್ಸ್ ಇದೆ ಅಂತ, but I respect all the perspective, so it's okay.
Sir? ನಿಮ್ಮ ಬಗ್ಗೆ ಏನೋ ಒಂದು ಇದೆ, ಅದಲ್ಲ ಅದು ಅಂತ.
ನನ್ನ ಬಗ್ಗೆ ಆ ಥರ ನೋಡಿದ್ರೆ ಕೆಲವು ಆ್ಯಟಿಟ್ಯೂಡ್ ಇದೆ ಅಂತ ಎಲ್ಲ ಅನ್ಕೋತಾರೆ, ಬಟ್ ಆ ಥರದ್ದೆಲ್ಲ ಖಂಡಿತ ಇಲ್ಲ. ನನ್ನನ್ನು ಯಾರು ಮಾತಾಡ್ಸಿದಾರೆ ನನ್ನ ಪರಿಚಯ ಇರೋರಿಗೆ ಗೊತ್ತು. ಬಟ್ ಕೆಲವರು ದೂರದಿಂದ ನೋಡ್ಕೊಂಡೆ ಆ್ಯಟಿಟ್ಯೂಡ್ ಇದೆ ಅಂತ ಅನ್ಕೋತಾರೆ, ಬಟ್ ಆ ಥರದ್ದು ಏನಿಲ್ಲ. ಮೀಟ್ ಮಾಡಿದ್ಮೇಲೆ ಅವ್ರು ಅವರೇ ಹೇಳ್ತಾರೆ, ಏನೋ ನೀನು ತುಂಬ ಆ್ಯಟಿಟ್ಯೂಡ್ ಇದೆ ಅಂತ ಅನ್ಕೋತಾ ಇದ್ದೆ, ಖಂಡಿತ ಹಂಗಿಲ್ಲ ನೀನು ಅಂತ.
ಅದು ಕರೆಕ್ಟ್. ನಾವು ತುಂಬಾ ಸಲ ಮೀಟ್ ಮಾಡಿದೀವಿ, ನೀವು ಹಂಗೇನು ಮಾಡಲ್ಲ, ಆರಾಮ ಮಾತಾಡ್ತೀರ. ಸಿನಿಮಾ ಫ್ಲಾಪ್ ಆಗುತ್ತೆ ಅಂತ ಗೊತ್ತಿದ್ರು ಹತ್ತು ಕೋಟಿ ರೆಮ್ಯುನರೇಷನ್ ಅಂದ್ರೆ ಒಪ್ಕೊಂತೀರಾ, ಒಪ್ಕೊಳಲ್ಲ?
ಯಾಕೆ ಒಪ್ಕೊಳ್ಳಲ್ಲ?
ಹಾ
ಸಿ, ಇವಾಗ ನಮ್ಮದು ಮೂವಿ ಹಿಟ್ ಆಗತ್ತಾ ಫ್ಲಾಪ್ ಆಗತ್ತಾ ಅಂತ ಆ್ಯಕ್ಚುಲಿ ಯಾರೂ ಹೇಳೋಕ್ಕಾಗಲ್ಲ. ಅದು ಮೂವಿ ರಿಲೀಸ್ ಆದಮೇಲೆ ಗೊತ್ತಾಗೋದು. ಯಾವತ್ತೂ ಫಿಫ್ಟಿ ಫಿಫ್ಟಿ ಇದ್ದೇ ಇರುತ್ತೆ. ಕೆಲವು ಸತಿ ಫ್ಲಾಪ್ ಆಗೋ ಅನ್ನೋ ಅಂತ ಮೂವಿನೂ ಹಿಟ್ ಆಗಿಬಿಡುತ್ತೆ. ಅದ್ರ ರೆನ್ಯುಮ್ರೇಷನ್ ಹತ್ತು ಕೋಟಿ ಸಿಗ್ತಿದೆ ಅಂದರೆ ಅದರಲ್ಲೇ ಒಂದು ಹತ್ತು ಮೂವಿ ಮಾಡಿಬಿಡ್ಬೋದಲ್ಲ ಆ ದುಡ್ಡಲ್ಲಿ, ಹಿಟ್ ಆಗುವಂಥ ಮೂವಿ ಯಾಕೆ ಬಿಟ್ಕೊಡ್ಬೇಕು? ನಾನಂತ ಒಪ್ಕೊಳ್ತೀನಿ.
ಹ್ಞೂ, ನಾನು ಖಂಡಿತ ಒಪ್ಕೊತೀನಿ.
ಸರ್ ನೀವು? ಹಾ ಹಾ ಫ್ಲಾಪ್ ಆಗುತ್ತೆ ಅಂತ ಒಂದು ಗೊತ್ತಿತ್ತು.
ನಾನು ಪರವಾಗಿಲ್ಲ, ನಾನು ನಾ ಹತ್ತು ಕೋಟಿನ ಮತ್ತೆ ಇಂಡಸ್ಟ್ರಿಗೆ ಹಾಕ್ತೀನಿ. ನಾನೇ ನಾನೇ ಪ್ರೊಡ್ಯೂಸರ್ ಆಗಿ ನಾನೇ ಮೂವಿ ಮಾಡ್ತೀನಿ.
ಎಕ್ಸಾಕ್ಟ್ಲಿ, ಹೌದು,
ಕೆರೆ ನೀರನ್ನ ಕೆರೆಗೆ ಚೆಲ್ತೀರ.
ಅಷ್ಟು.
ನೀವು ತುಂಬಾ ಸಾಲ ಮಾಡ್ಕೊಂಡಿದ್ದೀರಾ?
ಚಾನ್ಸೇ ಇಲ್ಲ. ನಾನು ಯಾವತ್ತೂ ಯಾರ ಹತ್ರ ದುಡ್ಡು ಇಸ್ಕೊಳಕ್ಕೆ ಹೋಗಲ್ಲ, ದುಡ್ಡು ಕೊಡೋದಕ್ಕೆ ಕೊಡೋಕ್ಕೂ ಹೋಗಲ್ಲ ನಾನು. ಸೊ ನಾನು ನೋಡಿದ್ದೀನಿ, ಅಂದರೆ ಇದ್ರ ಮುಂಚೆ ಟೈಮಲ್ಲಿ ನಾನು ಯಾವಾಗ ಯಾವಾಗ ದುಡ್ಡು ಕೊಟ್ಟಿದ್ದೀನೋ ತಗೊಳಕ್ಕಂತ ಯಾವತ್ತೂ ಹೋಗ್ತಾ ಇರಲಿಲ್ಲ. ಬಟ್ ಅಲ್ಲಿ ರಿಲೇಷನ್ಶಿಪ್ ಹಾಳಾಗಿದ್ದು ನೋಡಿದ್ದೀನಿ ನಾನು. ಸೊ ಇದನ್ನ ಒಂದು ಸ್ವಲ್ಪ ದೂರನೇ ಇಡ್ತೀನಿ ನಾನು. ದುಡ್ಡಿನ ವಿಷಯ ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ತರಕ್ಕೆ ಹೋಗಲ್ಲ.
ಕರೆಕ್ಟ್.
ಹಂಗೆ ಇರಬೇಕು ಸರ್.
Thank you.
ನೀವು
ಹಾಂ, ಮನೆಗಿನ ತೊಗೊಬೇಕಾದ್ರೆಲ್ಲ ಅಫ್ಕೋರ್ಸ್ ಬ್ಯಾಂಕ್ ಲೋನ್ ಮಾಡಲೇಬೇಕು.
ಹ್ಮ್
ಅದು ಬಿಟ್ಟರೆ ಹೀಗೆ ಬೇರೆಯವ್ರ ಹತ್ರ ಎಲ್ಲ ಯಾರ ಹತ್ರ ಇಸ್ಕೊಂಡಿಲ್ಲ.
ಹ್ಮ್
ಬ್ಯಾಂಕ್ ಲೋನ್ ಇದೆ.
ಸೊ ಇನ್ಸ್ಟಾ ಇಲ್ಲ ಇಲ್ಲ ಇಲ್ಲ
ತೀರಿಸ್ತಾ ಇದ್ದೀರಾ ಏನಾರ? ಏನಿಲ್ಲ.
ಸರ್, Instagram ಯಾವುದೋ ಒಂದು ಮೆಸೇಜ್ ನೋಡಿ ನಿಮಗೆ ನಿಮ್ಮ ಪ್ರೋ ನಿಮ್ಗೆ ಇದಕ್ಕೆ ಬಂದಿರುತ್ತೆ, ನಿಮ್ಮ ಅಕೌಂಟಿಗೆ ಬಂದಿರುತ್ತೆ, ನೋಡಿ ಶಾಕ್ ಆಗಿದ್ದು ಅಥವಾ ಏನು ಹಿಂಗೆ ಕಳ್ಸೋರೆ ಅಂತ ಅಂದಿದ್ದು ಯಾವ್ದಾದ್ರು ಮೆಸೇಜ್ ಇದೆಯಾ
ನನಗಿದೆ ಆ್ಯಕ್ಚುಲಿ ಒಂದು ಫ್ಯಾನು ರೀಸೆಂಟಾಗಿ ಬ್ಲಡ್ಡಿಂದ ನಂದು ಪೇಂಟಿಂಗ್ ಮಾಡಿದರು, literally from the blood full portrait ಬಿಡಿಸಿದ್ರು.
ವಾ,
ಅದು ನಂಗೆ ಶಾಕ್ ಆಯಿತು. ಆ್ಯಂಡ್ ನಂಗೆ ನಂಗೆ ಇಷ್ಟ, ಸಿ ತುಂಬ ಖುಷಿ ಆಯಿತು ನನ್ನ ಪಿಕ್ಚರ್ ಬಿಡಿಸಿದ್ದಾರೆ ಅಂತ. ಬಟ್ ರಕ್ತದಿಂದ ಮಾಡೋ ಅಂಥದ್ದು ಒಬ್ಬರು ಮಾಡಿದ್ರೆ ನಿಮ್ಗೆ ಎಲ್ಲರೂ ಶುರು ಆಗಿಬಿಡ್ತಾರೆ ಅನ್ನೋದು ನನಗೆ ಅದು ಬೇಜಾರಾಯಿತು. ಬಟ್ ಇದು ಶಾಕ್ ಆಯಿತು ನನಗೆ, ಇಷ್ಟೊಂದು ಪ್ರೀತಿನಾ ಅಂತ. So that was mixed feeling. ಖುಷಿ ಪಡಬೇಕಾ ದುಃಖ ಪಡ್ಬೇಕಂತಾನೆ ಅರ್ಥ ಆಗಿಲ್ಲ. ಇದನ್ನ ನಾನು ಪೋಸ್ಟ್ ಮಾಡಿದ್ರೆ ಇನ್ನೊಂದು ಹತ್ತು ಜನ ಅದನ್ನೇ ಮಾಡ್ತಾರೆ ಅನ್ನೋದೊಂದು ಬೇಜಾರಿರುತ್ತೆ, ಬಟ್ ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಒಂದು ಇದಿರುತ್ತೆ.
ಹ್ಞೂ ಹ್ಞೂ
ಸೊ ಮಿಕ್ಸ್ ಫೀಲಿಂಗ್.
ಅದಕ್ಕೆ ಅದೇ ಖುಷಿ ಪಡ್ಬೇಕಾ ದುಃಖ ಪಡ್ಬೇಕು ಗೊತ್ತಾಗಲ್ಲ.
ಸರ್ ನಿಮಗೆ?
ಯಾ
ಸರ್ ನಿಮಗೆ ಆ ಥರದ್ದು ಮೆಸೇಜ್ ಏನಾದರೂ ನೋಡಿ
ಆ ಥರ ಮೆಸೇಜು ಇಲ್ಲ. ನಾನು ಅಂದರೆ ಮೆಸೇಜ್ ಎಲ್ಲ ನಾನು ಯಾವುದು ನೆನಪಿಲ್ಲ. ಬಟ್ ಇದೇ ಥರ ಯಾರೋ ಫಾಲೋ ಗಿಲೋ ಎಲ್ಲ ಮಾಡಿಕೊಂಡು ಮನೆ ತನಕ ಎಲ್ಲ ಬಂದಿರೋದು ಈ ಥರದ್ದೆಲ್ಲ ಆಗಿದೆ. ಆವಾಗ ಅದೇ ನಾನು ಹೇಳ್ತೀನಿ, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು ಅಂತ. ಅಭಿಮಾನ ಏನಂದರೆ ಹುಚ್ಚಭಿಮಾನ ಇರಬಾರ್ದು, ಅಭಿಮಾನ ಇರಬೇಕಷ್ಟೇ.
ಬೇರೆಯವ್ರ ಫೋನಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಪರ್ಮಿಷನ್ ಇಲ್ಲದೆ ಮೆಸೇಜ್ ಓದಿದ್ದೀರಾ?
ಇಲ್ಲ, ನಾನು ಫೋನ್ ಮುಟ್ಟಕ್ಕೆ ಹೋಗಲ್ಲ.
ಮಾಡಿದ್ದೀನಿ. ಏನು ಗೊತ್ತಾ, ಸುಳ್ಳು ಹೇಳಕ್ ಮನ್ಸು ಬರ್ತಿಲ್ಲ ಆಯ್ತಾ. ಎಷ್ಟು ಟ್ರೈ ಮಾಡಿದ್ರು ಬೇಡ ಸಂಗಿ ಆಗ್ತಿಲ್ಲ ಅಂತ ಮಾಡಿದ್ದೀನಿ ಮಾಡಿದ್ದೀನಿ ಖಂಡಿತವಾಗ್ಲೂ ಮಾಡಿದ್ದೀನಿ. ನಮ್ಮ ಅಣ್ಣಂದೇ ಮಾಡಿದ್ದೀನಿ. ಅವಾಗಲೇ ಗೊತ್ತಾಗಿದ್ದು ಅವನಿಗೆ ಒಂದು ಲವರ್ ಇದ್ದಾಳೆ ಅಂತ. ಅವರೇ ನಮ್ಮ ಅತ್ತಿಗೆ ಇವಾಗ ಸುಚ್ಚಿ ಅಂತ.
ಹೌದಾ?
Thirteen years love.
Oh nice nice.
ನಿಮಗೆ ಲವ್ ಬ್ರೇಕಪ್ ಆಗಿದೆಯಾ
ಬ್ರೇಕಪ್ ಆಗಿಲ್ಲ ನನಗೆ. ನಾನು ಇಂಡಸ್ಟ್ರಿ ಬಂದ ತಕ್ಷಣವೇ ನನಗೆ ನನ್ನ ಅಂದರೆ ಮೆಟ್ ಐಂದ್ರಿತಾರೆ, then we fell in love. So ಹಾಗಾಗಿ ಬ್ರೇಕಪ್ ಆಗಿಲ್ಲ.
ಮೇಡಮ್ ನಿಮಗೆ?
ಪಾಸ್ ಅನ್ನೋದಿಲ್ವಾ? ಆಗಿದೆ,
ಅಲ್ಲ, ಪಾಸ್ ಅಂದ್ರೂ ಆನ್ಸರ್ ಗೊತ್ತಾಗ್ಬಿಡುತ್ತೀವಿ ಯಾಕೆ ಪಾಸ್ ಮಾಡ್ತಿದ್ದಾರೆ ಅಂತ.
ಅದೇ ಪ್ರಾಬ್ಲಮ್ಮು. ಸೊ ಹಿಂಗೆ ಇಗ್ನೋರ್ ಮಾಡ್ತೀನಿ ಆಯಿತಾ, ನೆಕ್ಸ್ಟ್ ಟೈಮು ಹಿಂಗಂತ ಮಾಡಿಬಿಡ್ತೀನಿ, ಅವಾಗ ನೆಕ್ಸ್ಟಿಗೆ ಹೋಗ್ಬಿಡಿ.
ನಿಮಗೆ ಬಿಗ್ ಬಾಸಿಗೆ ಕರೆದ್ರೆ ಹೋಗ್ತೀರಾ ನೀವು? ಮೇಡಮ್ ಅವರು ಹೋಗಿ ಬಂದಿದ್ದಾರೆ.
ನನಗೆ ಕರೆದಿದ್ದಾರೆ, ಬಟ್ ನನಗೆ ಅನ್ಸಲ್ಲ ನಾನು ಅಲ್ಲಿ ಅಷ್ಟು ಮೂರು ತಿಂಗಳು ಇರ್ಬೋ ಇರಬಲ್ಲೆ ಅಂತ. ಸೊ I doubt ಅದಕ್ಕೆ.
ನಿಮಗೆ ಮದುವೆ ಆಗೋ ಹುಡುಗಂಗೆ ಮೂರು ಟಿಪ್ಸು ನೀವು ಕೊಡೋದಾದ್ರೆ ಹಿಂಗಿರ್ಬೇಕು ನೀನು ಅಂತಂದ್ರೆ ಏನು ಕೊಡ್ತೀರಾ?
ನಾನು ಮದುವೆನೇ ಆಗಲ್ಲ ಅಂತಿದ್ದೀನಿ, ನೀವು ನೋಡಿದ್ರೆ ಟಿಪ್ಸ್ ಬಗ್ಗೆ ಮಾತಾಡ್ತಿದ್ದೀರಾ.
ಯಾಕೆ?
ಸದ್ಯಕ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನನ್ನ ನನ್ನ ಯುನೋ ಕರಿಯರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಮಾಡ್ಬೇಕಂತಿದೆ, ಸುಮಾರಷ್ಟು ಕನಸುಗಳಿದ್ದಾವೆ. ಬಿಗ್ ಬಾಸ್ ಹೋಗಿ ಬಂದಾಗಿಂದ ಇನ್ನಷ್ಟು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ. ಸೊ ಅದನ್ನ ನಾನು ಹೇಗೆ ಯುಟಿಲೈಸ್ ಮಾಡ್ಕೊಬೋದು ಅನ್ನೋದು ಯೋಚನೆ ಮಾಡ್ತಾ ಇದ್ದೀನಿ. ಸೊ ಈ ಹುಡುಗ ಗಿಡ್ಗದೆಲ್ಲ ಎಲ್ಲಿ ಇವಾಗ ತಲೆಗೆ ಹೋಗುತ್ತೆ ಹೇಳಿ, ಅದಕ್ಕೆ ಟೈಮೇ ಇಲ್ಲ.
ಇನ್ನೊಂದು ಕ್ವಶನ್ ಸರ್, ತುಂಬ ಇಂಪಾರ್ಟೆಂಟು. ಈ ಸಲ ಕಪ್ ಗೆಲ್ಲುತ್ತಾ ಆರ್ ಸಿ ಬಿ?
ಈ ಸಲ ಒಂದು ಕಪ್ ನಮ್ಮದೇ.
ಅಲ್ಲ, ಗೆಲ್ ಗೆಲ್ಲೋ ಆಸೆ ಅಂತೂ ಇದೆ, ಬಟ್ ಅದು ತುಂಬಾ ಸತಿ ಡಿಸಪಾಯಿಂಟ್ಮೆಂಟು ನಮಗೆ ಆಗಿದೆ. ಅಂದರೆ ಈ ಸತಿ ಗೆದ್ದೇ ಗೆಲ್ತಾರೆ ಅಂತ ಅನ್ಕೊಂಡು ಗೆದ್ದೆ. ಸೊ ಅದಕ್ಕೆ ಆ ಡಿಸಪಾಯಿಂಟ್ಮೆಂಟೇ ಬೇಡ, ಗೆದ್ರೆ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಣ, ಇಲ್ಲಾಂದ್ರೆ ಆ ಆಸೆನೇ ಇಟ್ಕೊಳ್ಳೋದು ಬೇಡ ಅಂತ.
ಈ ಸಲ ಹುಡುಗಿಯರ್ ಗೆದ್ರು, ಎಷ್ಟು ಖುಷಿ ಆಯ್ತು ನಿಮ್ಗೆ?
ಓ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ನೋಡ್ತಾ ಇದ್ದೆ ಆ್ಯಕ್ಚುಲಿ, ಆಯಿತಾ. ಸೊ ಒಂದು ಸೆವೆನ್ ಬಾಲ್ಸ್ ಇತ್ತು, ಆಯಿತಾ. ಸೊ then ಅಲ್ಲಿಂದ ನಾನು ಸುಮ್ಮನೆ ನೋಡ್ತಾ ಇದ್ದೀನಿ, ಒಂದು ಮೂರು ಬಾಲ್ ಉಳಿತು, ಆಯಿತಾ. ನಾನು ಒಂದೇ ಒಂದು ಫೋರ್ ಹೊಡ್ಬಿಡಮ್ಮ ಅಂತ ಹೇಳಿದೆ, she four ಹೊಡೆದ್ರು.
ಹ್ಮ್ ಹ್ಮ್
Oh my God, I like dancing. ಅದನ್ನ ರೆಕಾರ್ಡ್ ಮಾಡ್ತಿದ್ರು, ಆಯಿತಾ. ಆ್ಯಂಡ್ ಅವಾಗಲೇ ನಾನು ಶೇರ್ ಮಾಡಿದ್ದೆ ಕೂಡ.
ವಿಡಿಯೋ ನೀವು ಶೇರ್ ಮಾಡಿ.
I loved it. Specially women's team ಗೆದ್ರದ್ದು ಇನ್ನೂ ಜಾಸ್ತಿ ಖುಷಿ ಇದೆ. ಆ್ಯಂಡ್ ಹಿಂಗೆ ಈ ಸಲ ಮೆನ್ಸು ಹೆಣ್ಮಕ್ಳು, ಅವತ್ತೇ ಅಪ್ಪು ಸರ್ ಬರ್ಡೇ ಕೂಡ, ಬೆಸ್ಟ್ ಥಿಂಗ್.
ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗು. ಓ ಹೌದಲ್ಲ, ಕರೆಕ್ಟ್ ಕರೆಕ್ಟ್,
ಆ್ಯಂಡ್ ಅದ್ರಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಅದೇ ಎಲ್ಲ ಕಡೆ ಟ್ರೆಂಡಿಂಗ್ ಆಯ್ತು. ಅದು best thing was Appu sir birthday and ನಾವು ವುಮೆನ್ ಗೆಲ್ತಾ ಇರೋದು ತುಂಬ ಖುಷಿ ಆಯಿತು. ಅದೇ ಥರ ಈ ಸತಿ ಮೆನ್ಸು ಗೆದ್ಬಿಟ್ರೆ ಅಂತೂ ಓ ಯಾ ಎಸ್.
ಡಬಲ್ ಧಮಾಕ.
ಮೇಡಮ್, ಈಗ ಬಿಗ್ ಬಾಸ್ ಆಯ್ತು, ಈಗ ಬಿಗ್ ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀರಾ.
ಹ್ಞೂ
ಸೊ ಹೆಂಗ್ ಅನ್ಸುತ್ತೆ, ಹೆಂಗ್ ಹೆಂಗಿದೆ marigold ಬಗ್ಗೆ ಮೊದಲನೇದಾಗಿ?
ಬಿಗ್ ಸ್ಕ್ರೀನ್ ಮೇಲೆ ಆಲ್ರೆಡಿ ಬಂದಿದ್ದೀನಿ, ಮತ್ತೆ ದೊಡ್ಡ ಮನೆಗೆ ಹೋದೆ, ಇವಾಗ ಮತ್ತೆ ಬಿಗ್ ಸ್ಕ್ರೀನ್ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ಸಿ ಜರ್ನಿ ಸೇಮೇ ಇದೆ, ಜಸ್ಟ್ ಮಧ್ಯದಲ್ಲಿ ಒಂದು ರಿಯಾಲಿಟಿ ಶೋಗೆ ಹೋಗಿ ಬಂದೆ. ಮುಂಚೆ ಇಷ್ಟು ಫೇಮ್ ಇರಲಿಲ್ಲ, ಇವಾಗ ಫೇಮ್ ಇದೆ, ಅದೊಂದು ಆ್ಯಡೆಡ್ ಅಡ್ವಾಂಟೇಜ್ ಆಗಿದೆ. ಆದರೆ ನಂದು ಮೂವಿಗೆ ಇನ್ನೂ ಒಳ್ಳೇದಾಗ್ತಾ ಇದೆ, ಅಂದರೆ ಪ್ರಮೋಷನ್ ವಿಷಯದಲ್ಲಾಗಿರ್ಬೋದು. ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ರೀಚ್ ಆಗ್ಬೋದು, ಮೊದಲು ಆಗಿರೋದಕ್ಕಿಂತ ಜಾಸ್ತಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಖುಷಿ ಇದೆ ನನಗೆ ಖಂಡಿತವಾಗ್ಲೂ.
ಸರ್, ದಿಗಂತ್ ಸರ್, ಪ್ರತಿ ಸಿನಿಮಾನು ಆ ಸ್ಕ್ರಿಪ್ಟ್ ಬೇರೆ ತರ ಇರುತ್ತೆ, ರೆಗ್ಯುಲರ್ ಇರಲ್ಲ. ಒಂದ್ ಯಾವ್ದೋ ಹಳ್ಳಿ ತರ ಮಾಡಿರ್ತಾರೆ, ಇನ್ನೊಂದು ಯಾವ್ದೋ ಬೇರೆ ತರ ಮಾಡಿರ್ತೀರ, ಆ ಥರದ್ದು. ಇಲ್ಲಿ ಏನ್ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡಿದೀರಾ?
ಅದೇ ಈ ಸಿನಿಮಾದಲ್ಲಿ ನಾನು ನನ್ನ ಕಂಫರ್ಟ್ ಝೋನ್ ಅಂದರೆ ಒಬ್ಬ ನಟಂಗೆ ಈಗ ನನಗೆ ಯಾವುದೋ ಕಾಮಿಡಿ ಇಷ್ಟ ಅಂದರೆ ನನಗೆ ಅದು ನನಗೆ ಅದು ಮಾಡೋದಕ್ಕೂ ಸ್ವಲ್ಪ ಸುಲಭ. ಆ ಥರದ್ದು ಬಿಟ್ಟು ಇವಾಗ ಇದು ಒಂದು ಸ್ವಲ್ಪ ಅಂದರೆ ರಾ ರಗೆಡ್ ಆಗಿದೆ, ಖಡಕ್ ಆಗಿದೆ ಡೈಲಾಗ್ಸ್ ಎಲ್ಲ.
ಹ್ಮ್
ಸೊ ಈ ಥರದ್ದು ನನಗೆ ನನಗೆ ಹೊಸ್ತು ಅನಿಸ್ತು, ಮಾಡಬೇಕು ಅನಿಸ್ತು, ಚಾಲೆಂಜಿಂಗ್ ಅನಿಸ್ತು. ಯಾಕೆಂದರೆ ನಮ್ಮ ಡೈರೆಕ್ಟ್ರು ಒಂದು ಡೈಲಾಗ್ ಡೆಲಿವರಿ ಅದೇ ಶೈಲಿಲಿ ಬೇಕು, ಇದೇ ದಾಟಿಲಿ ಬೇಕು ಅಂತ. ಸೊ ನಾವು ಮೂರ್ನಾಲ್ಕು ಟೇಕ್ ಮಾಡ್ತಾ ಇದ್ದೀನಿ, ನನಗೆ ನನ್ಗೆ ಕರೆಕ್ಟಾಗೇ ಮಾಡ್ತಾ ಇದ್ದೀನಿಲ್ಲ ಅಂತ.
ಹ್ಮ್
ಇಲ್ಲ ಡೈರೆಕ್ಟ್ರು ಈ ಥರ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನನ್ನ ನನ್ನ ಹತ್ರ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ತೆಗೆಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನನಗೆ ಅವಾಗ ಬಿಸಿಲು ಶೂಟ್ ಮಾಡ್ತಾ ಇದೀವಿ, ನನಗೆ ಈ ಡೈರೆಕ್ಟ್ರು ಹಿಂಗೆ ಮಾಡಿಸ್ತಾನೆ ಇದ್ದಾರೆ ಟೇಕ್ ಮೇಲೆ ಟೇಕು, ನನ್ನ ಲೆಕ್ಕ ನಾನು ಕರೆಕ್ಟಾಗೇ ಮಾಡಿದ್ದೀನಿ ಅಂತ. ಬಟ್ ಆಮೇಲೆ ನಾನು ಯಾವಾಗ ಸಿನಿಮಾ ನೋಡಿದ್ನಲ್ಲ, ನನಗೆ ಅವಾಗ ನನಗೆ ಖುಷಿ ಆಯಿತು, ಅರೆ ನಾನು ಹಿಂಗೆ ಮಾಡಿದ್ದೀನಾ ಅಂತ ನನಗೆ ಅನಿಸ್ತು. ದಟ್ ಅದಕ್ಕೆ thanks to Raghavendra Nayak ಅವರು ನನ್ನಿಂದ ಕೆಲಸ ಚೆನ್ನಾಗಿ ತೆಗೆಸ್ಕೊಂಡಿದ್ದಾರೆ.
ಟ್ರೈಲರ್ ಒಂದು ಡೈಲಾಗ್ ಬರುತ್ತೆ, ಕಾಗೆ ತರ ಇದೆಯಾ ಡ್ರೋನ್ ಹಾರಿಸ್ತಿದ್ಯಾ ಅಂತ ಏನೋ ತರ ಬರುತ್ತೆ. ಸೊ ಅದು ಎಲ್ಲಿಗಾರು ಲಿಂಕ್ ಆಗುತ್ತಾ ಅಂತ, ಬಿಗ್ ಬಾಸ್ ಆದ್ಮೇಲೆ ಇದನ್ನ ಆ್ಯಡ್ ಮಾಡಿದ್ದ ಅಂತ.
ಇಲ್ಲ ಇಲ್ಲ, ಇದು ಮೂರು ವರ್ಷದ ಹಿಂದೆನೇ ಶೂಟ್ ಆಗಿತ್ತು,
ಇಲ್ಲ
ಅವಾಗ್ಲೇನೆ ಹೆಂಗೆ ಇತ್ತು ಡೈಲಾಗ್
ಅವಾಗಲೇ ಆಗಿರೋದು ಅದು. ಅದಾದ್ಮೇಲೆ ರೀಶೂಟ್ ಆಗಿಲ್ಲ, ಅದು ಅವಾಗಲೇ ಆಗಿರೋದು. ಅದೇನೋ ಈ ಟೈಮಿಗೆ ಬಂದು ಹಿಂಗೆ ಸಿಂಕ್ ಆದಂಗೆ ಅನಿಸ್ತು, ಬಟ್ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇಲ್ಲ.
ಸರ್? ಇನ್ನೊಂದು ಡೈಲಾಗ್ ಇದೆ, ಮಾನ ಮರ್ಯಾದೆ ಬಿಟ್ಟು ನಮ್ಮ ಫ್ರೆಂಡು ಏನೋ ಡ್ಯಾಶ್ ಅಂತ.
ಹ್ಮ್ ಹ್ಮ್
ಏನ್ ಡ್ಯಾಶ್ ಅದು ಅಂತ ಫೀಲ್ ಮಾಡಿ,
ನೀವು ಫಿಲ್ಮ್ ಮಾಡಿ ನೋಡೋಣ, ನೀವು ಫಿಲ್ಮ್ ಮಾಡಿ.
ನಂಗೆ ಗೊತ್ತಿಲ್ಲ, ನೀವ್ ಹೇಳಿ.
ಸ್ಕಿಪ್.
ಇದು ಆ, ನಿಮ್ಮನ್ನ ಆ, ತುಂಬಾ ಇದ್ರ ತರ ನೋಡಿದೆ ಅಂದ್ರೆ ಲವರ್ ಬಾಯ್ ತರದ ರೋಲ್ ನೋಡಿದ್ದಾರೆ. ಇದ್ರಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಅವ್ರ ಸ್ಟೋರಿ ಹೇಳಿದಾಗ ನಿಮಗೆ ಹೇಗೆ ಅನಿಸ್ತು ಅಂತ?
ಅಂದರೆ ನನಗೆ ಈಗ ರಾಘವ್ ನನಗೆ ಹಳೆ ಪರಿಚಯ. ಸೊ ನಾನು ಅವರು ಒಂದು ದೊಡ್ಡ ಬ್ಯಾನರ್, ಇಲ್ಲಿ ಕರ್ನಾಟಕದಲ್ಲೇ ಒಂದು ದೊಡ್ಡ ಬ್ಯಾನರ್ ಅದು. ಅವ್ರ ಜೊತೆ ಸಿನಿಮಾನ ಮಾಡಬೇಕಾಗಿತ್ತು. ಎಲ್ಲ ಎಲ್ಲ ಫೈನಲೈಸ್ ಆಗಿತ್ತು, ಇನ್ನೇನು ಟೇಕ್ ಆಫ್ ಆಗಬೇಕು ಅಷ್ಟೊತ್ತಿಗೆ ಏನೋ ಅನಿವಾರ್ಯ ಕಾರಣಗಳಿಂದ ಅದು ಆಗಲೇ ಇಲ್ಲ, ಸಿನಿಮಾನೇ ಆಗಲಿಲ್ಲ, ನಿಂತೋಯ್ತು. ಆಮೇಲೆ ಆ ಕಥೆ ಕೂಡ ಅವ್ರ ಜೊತೆ ಅವ್ರ ಆ ಪ್ರೊಡಕ್ಷನ್ ಹೌಸ್ ಜೊತೆನೇ ಉಳಿದೋಯ್ತು. ಸೊ ಅವಾಗ ನಾನು ರಾಘು ಅದೇ ಮಾತಾಡ್ತಾ ಇದ್ದೆ, ಅಯ್ಯೋ ಅದು ಸಖತ್ತಾಗಿತ್ತು, ಮಾಡ್ಬೋದಾಗಿತ್ತು, ಸರಿ ಹೋಗ್ಲಿ ಇನ್ನೇನಾದ್ರು ಮಾಡೋಣ ಇನ್ನೇನಾದ್ರು ಮಾಡೋಣ ಅಂತ ಇದ್ದಾಗ ಅವ್ರು ಬಂದು ಹೇಳಿದ್ರು, ಈ ಥರ ಒಂದು ಥ್ರೆಡ್ ಇದೆ, ಎಳೆ ಇದೆ, ಅದನ್ನು ನಾನು ಮಾಡೋಣ ಅಂತಿದ್ದೀನಿ ಅಂತ ಹೇಳಿದ್ರು. ನನ್ನ ಕತೆ ಕೇಳಿದೆ, ನಂಗೆ ಸಖತ್ ಇಷ್ಟ ಆಯಿತು. ಆಮೇಲೆ ಇಮಿಡಿಯೇಟಾಗಿ ನಮ್ಮ ರಘುವರ್ಧನ್ ಪ್ರೊಡ್ಯೂಸರ್ ಕೂಡ ಅವರು ಕೈ ಸೇರಿಸಿದ್ರು. ಹಾಗಾಗಿ ನಮಗೆ ಒಂದು ಈ ಸಿನಿಮಾ ಮಾಡೋದಕ್ಕಾಗಿ ಸಾಧ್ಯ ಆಯಿತು. ಬಟ್ ನನ್ನ ಕತೆ ರಾಘು ಅವ್ರದ್ದು ನನಗೆ ಆ ಹಳೆ ಕಥೆನೂ ತುಂಬ ಚೆನ್ನಾಗಿದೆ. ಅದು ನಾವು ಬಹುಶಃ ಆ ಪ್ರೊಡಕ್ಷನ್ ಹೌಸ್ ಅವ್ರು ನಮಗೇನಾರು ಆ ಕತೆ ವಾಪಸ್ ಕೊಟ್ಟರೆ ನಾವು ಅದನ್ನು ಕೂಡ ಮಾಡ್ತೀವಿ, ಅದು ತುಂಬ ಚೆನ್ನಾಗಿದೆ. ಸೊ ನನಗೆ ಗೊತ್ತಿತ್ತು ರಾಘು ಅವರು ಟ್ಯಾಲೆಂಟ್ ಇದೆ, ಇವರು ಒಳ್ಳೆಯ ಒಂದು ನಿರ್ದೇಶನ ಮಾಡ್ಬೋದು ಅನ್ನೋ ಒಂದು ಭರವಸೆ ಇತ್ತು. ಸೊ ಹಾಗಾಗಿ ಈ ಕತೆ ನಾನು ಒಪ್ಕೊಂಡೆ.
ಮೇಡಮ್, ಮಾರಿಗೋಲ್ಡು ಆ ಗೋಲ್ಡ್ ಅನ್ನೋದು ಸುತ್ತ ಸುತ್ತ ಕತೆನ ಹೆಂಗದು?
ಹೌದು, ಇಡೀ ಮೂವಿ ಗೋಲ್ಡ್ಗೆ it's related complete ಆಗಿ ಎಲ್ಲ ಕಡೆನೂ. ಈ ಸೋನು ಜೊತೆನೂ ಲಿಂಕ್ ಆಗಿರ್ಬೋದು ಅಥವಾ ಅದು ಫ್ರೆಂಡ್ಸ್, the whole story ಅದ್ರ ಅಕ್ಕಪಕ್ಕನೇ ತಿರುಗಾಡುತ್ತೆ. ಅದಕ್ಕೆ ಮೂಲ ಮಾರಿಗೋಲ್ಡ್ ಅಂತಾನೆ ಇಟ್ಟಿರೋದು. ಗೋಲ್ಡ್ ಮಾರಾಟದ ಬಗ್ಗೆನೇ ಒಂದು ಕತೆ ಇದು.
ಹ್ಮ್ ಹ್ಮ್ ಸರ್, ಈಗ ಇದಿದ್ರು ಬೇರೆ ತರ ಕತೆ ಇದ್ರು ಇದ್ರಲ್ಲೂ ಲವ್ ಸ್ಟೋರಿ ಅದೆಲ್ಲ ಇರುತ್ತೆ. ಸಾಂಗ್ ಎಲ್ಲ ನೋಡಿದ್ವಿ ನಾವು. ಸೊ ಹೆಂಗೆ ಇದಾಗಿದೆ ಅಂತ?
ಅದೇ ಇದರಲ್ಲಿ ಒಂದು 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 ಬ್ಯೂಟಿಫುಲ್ ರಿಲೇಷನ್ಶಿಪ್ ಇದೆ ನಂದು ಸಂಗೀತ ಅವ್ರ ಮಧ್ಯೆ ಈ ಸಿನಿಮಾದಲ್ಲಿ. ಮೀನಿಂಗ್ಫುಲ್ ಆಗಿದೆ. ಅಂದರೆ ನಿಮಗೆ ಜಾಸ್ತಿ ಇಲ್ಲ ಅದು ಅದು ಅಂದರೆ ಊಟಕ್ಕೆ ತಕ್ಕನಷ್ಟು ಉಪ್ಪಿನಕಾಯಿ ಇದೆ. ಬಟ್ ಮೇಜರು ಥ್ರಿಲ್ಲರು, ಕ್ರೈಮ್ ಥ್ರಿಲ್ಲರೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು ಚಿನ್ನದ ಹಿಂದೆ ಏನೇನು ಆಗ್ಬೋದು ಅನ್ನೋ ಅನ್ನೋದನ್ನು ಇದರಲ್ಲಿ ತೋರ್ಸೋಕೆ ಹೊರಟಿದ್ದೀವಿ.
ಹ್ಮ್ ಮೇಡಮ್, ಬಿಗ್ ಬಾಸ್ ಆದ್ಮೇಲೆ ಸಿಗ್ತಾ ಇರ್ತಾರೆ ಎಲ್ಲ ಫ್ರೆಂಡ್ಸ್ ಎಲ್ಲ ನೀವು ಬಿಗ್ ಬಾಸ್ ಅವರು?
ನನಗೆ ಯಾವ ಇಂಟರ್ವ್ಯೂನೂ ಆ್ಯಕ್ಚುಲಿ ಮೀಟ್ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ, because ಅಷ್ಟು ನಂದು ಮೀಟಿಂಗ್ಸ್ ಆಗ್ತಾ ಇದ್ದಾವೆ. ಸೊ ಟೈಮ್ ಆಗ್ಬರ್ತಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾನು ಮೊದಲಿಂದನೂ ನನ್ನ ವ್ಯಕ್ತಿತ್ವ ಇರಲಿಲ್ಲ, ಅಂದರೆ ಹೊರಗಡೆ ಹೋಗಿ ಎಲ್ಲರನ್ನ ಮೀಟ್ ಮಾಡೋದು ಅದು ಇಲ್ಲ. ಸೊ ನಾನು ಯೂಶ್ವಲಿ ಎಲ್ಲಿಗಾದರೂ ಸೋಲೋ ಟ್ರೆಕ್ ಹೊರಟೋಗ್ಬಿಡ್ತೀನಿ, ನನ್ನ ವ್ಯಕ್ತಿತ್ವನೇ ಹಾಗೆ. ಸೊ ಅಷ್ಟು ಇಲ್ಲ ನಂದು ಹಂಗಿದ್ದು. ಆ್ಯಂಡ್ ನಾನು ಪಾರ್ಟೀಸ್ ಮಾಡಲ್ಲ, ಇದು ತುಂಬ ಕಮ್ಮಿ ಇರೋದ್ರಿಂದ ನನ್ನ ಕಾಂಟ್ಯಾಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ನನ್ನ ಮತ್ತೆ. ಬಟ್ ನನಗೆ ಎದುರುಗಡೆ ಸಿಕ್ಕಿದಾಗ ನಾನು ಎಲ್ಲರ ಜೊತೆನೂ ಚೆನ್ನಾಗೇ ಮಾತಾಡ್ಕೊಂಡಿರ್ತೀನಿ, because ನಂಗೆ ಅದು ಜಾಸ್ತಿ ಇಷ್ಟ ಕಾಲ್ಸು ಫೋನ್ಸ್ಗಿಂತ. ಸೊ ಇನ್ನೂ ಸದ್ಯಕ್ಕೆ ವರ್ತೂರವರೇ ಮೀಟ್ ಆಗಿರೋದು ನಾನು, ಬೇರೆಯವ್ರನ್ನ ಮೀಟ್ ಆಗ್ತೀನಿ ನಾನು ಮುಂದೆ ಯಾವುದಾದ್ರೂ ಇವೆಂಟಲ್ಲಿ.
ಅದೇ ನೀವು ನೀತು ಅವರು ಬರ್ತಡೆಗೂ ಬಂದಿರಲಿಲ್ಲ, ವಿನಯ್ ಅವ್ರ ಬರ್ತಡೆಗೂ ಬಂದಿದ್ದೀರಾ, ಅದಕ್ಕೆ ತುಂಬ ಜನ.
ಹಾಂ, ಶೃಂಗೇರಿಲಿದ್ದೆ ನಾನು.
ಹ್ಮ್
ಹೌದು ಹೌದು, ಶೃಂಗೇರಿಲಿದ್ದೆ ನಾನು. ಎರಡು ಸಲ ನಾನು ಶೃಂಗೇರಿಲೇ ಇದ್ದೆ. ಆ್ಯಂಡ್ ಅಲ್ಲಿ ಗುರುಗಳನ್ನ ಮೀಟ್ ಮಾಡಬೇಕಿತ್ತು, ಸುಮಾರಷ್ಟು ಇವೆಂಟ್ಸ್ ಪ್ಲ್ಯಾನ್ ಇತ್ತು. ಸೊ ಏನಾಗುತ್ತೆ ಗೊತ್ತಾ, ಈವೆಂಟ್ಸ್ ಇರ್ತವೆ, ಅಂದರೆ ಬರ್ಡೇಸ್ ಎಲ್ಲ ಇರ್ತವೆ, ಬಟ್ ನಮ್ಮದು ಬೇರೆದೆಲ್ಲ ನಡೀತಾ ಇರ್ತವಲ್ವ, ಸೊ ಅದು ಸಿಂಕ್ ಆಗಲ್ಲ, ಆವಾಗ ಡೇಟ್ಸ್ ಕರೆಕ್ಟಾಗಿ ಆಗಲ್ಲ. ಸೊ ಅಂತ ಇರುತ್ತೆ, ಬೇರೆ ಏನು ಪರ್ಸ್ನಲ್ ಏನು ಇಂಟೆನ್ಷನ್ಸ್ ಇಲ್ಲ.
ಹ್ಮ್ ಸರ್, ನಾವು ಅಲ್ಲದೆ ಇರೋ ರೋಲ್ ಮಾಡುವಾಗ ನಿಮ್ ನೀವು ಹೆಂಗೆ ಪ್ರಿಪೇರ್ ಆಗ್ತೀರಾ ಆ್ಯಕ್ಚುಲಿ ಒಂದು ಕ್ಯಾರೆಕ್ಟರ್ಗೆ ಅಥವಾ ಈ ಕ್ಯಾರೆಕ್ಟರ್ಗೆ ಆಗಿರುತ್ತೆ?
ನಾನು ಪ್ರಿಪೇರ್ ಆಗೋದು ಅಂದರೆ ಒಂದು ಕ್ಯಾರೆಕ್ಟರ್ ಅಂದರೆ ಈಗ ನನ್ನ ಪಾತ್ರ ಈ ಸಿನಿಮಾದಲ್ಲಿ ಏನಿದೆ ಅದು ಬಿಟ್ಟು ಆ ವ್ಯಕ್ತಿ ಅವನು ಮನೇಲಿದ್ದಾಗ ಹೇಗಿರ್ತಾನೆ, ಫ್ರೆಂಡ್ಸ್ ಜೊತೆ ಇದ್ದಾಗ ಹೇಗಿರ್ತಾನೆ, ಅವ್ನು ಹೇಗೆ ಮಾತಾಡ್ಬೋದು, ಈ ಥರದ್ದೆಲ್ಲ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಅವ್ನು ಕಾರಲ್ಲಿ ಟ್ರಾಫಿಕಲ್ಲಿ ಇದ್ದಾನೆ, ಆವಾಗ ಆ ಆ ಪಾತ್ರ ಏನು ಮಾಡ್ತಾನೆ, ಅದನ್ನೇನು ಶೂಟ್ ಮಾಡಲ್ಲ ಏನಿಲ್ಲ, ಆದರೆ ಅವ್ನು ಹೇಗಿರ್ಬೋದು, ಅವ್ನು ಸಡನ್ನಾಗಿ ಕೋಪ ಬಂದರೆ ಯಾವ ಥರ ಮಾತಾಡ್ಬೋದು, ಯಾವ ಥರ ಡೈಲಾಗ್. ಸೊ ಇದನ್ನೆಲ್ಲ ನೀವು ಒಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರೈಸೇಷನ್ ನೀವು ಬಿಲ್ಡ್ ಮಾಡಿಕೊಂಡ್ರೆ ಅವಾಗ ನಿಮ್ಗೆ ಆ ಪಾತ್ರ ಈಸಿ ಆಗುತ್ತೆ.
ಇದೆಲ್ಲ ಬಿಫೋರ್ ಶೂಟೇ ನೀವು ಮಾಡಿರ್ತೀರಾ, ಕತೆ ಕೇಳಿದ್ರೆ ಓಕೆ ಆದ್ಮೇಲೆ ಮಾಡಿ.
ಹಾಂ, ಕತೆ ಕೇಳಿದಾಗ ಕತೆ ಕೇಳಿದಾಗ ಸೊ ಇದು ಆ ಪಾತ್ರ ಈ ಕತೆ ಬಿಟ್ಟು ಬೇರೆ ಈ ಸಿಚುವೇಶನ್ ಇದ್ದಾಗ ಏನು ಮಾಡ್ತಾನೆ ಅಂತೆಲ್ಲ ಬಂದಾಗ ಆ ಒಂದು ಆ ಕ್ಯಾರೆಕ್ಟರ್ ಬಿಲ್ಡ್ ಆಗುತ್ತೆ ನಿಮ್ಮ ಮನಸ್ಸಿನಲ್ಲಿ. ಸೊ ಅವಾಗ ಒಂದು ಆ ಪಾತ್ರ ಅಭಿನಯಿಸೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ನಾನು ಆ ಥರ ಪ್ರಿಪೇರ್ ಆಗ್ತೀನಿ ಯೂಶ್ವಲಿ.
ಹ್ಮ್ ಹ್ಮ್
ಸೊ ಈ ಸಿನಿಮಾಗಂತೂ ನನಗೆ ಅಂದರೆ ಡೈಲಾಗ್ ಡೆಲಿವರಿನೇ ಅವರು ಬೇರೆ ಥರ ಹೇಳ್ಸಿದ್ದಾರೆ. ನನಗೆ ಒಂದು ಒಂದು ನನ್ನ ಪೇಸು ಅದೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟು. ನಾನು ಯಾವುದು ಸಿನಿಮಾದಲ್ಲೂ ಆ ಥರ ಮಾತಾಡಿಲ್ಲ. ಸೊ ಅದನ್ನು ಇಲ್ಲಿ ಹೇಳ್ಸಿದ್ದಾರೆ. ಅದು yeah, thanks to Raghu. But yeah, director, ನಾನು ಡೈರೆಕ್ಟರ್ಸ್ ಆ್ಯಕ್ಟರ್, ಡೈರೆಕ್ಟರ್ ಎಷ್ಟು ಹೇಳ್ತಾರೋ ನಾನು ಅಷ್ಟೇ ಮಾಡೋದು, ಅದಕ್ಕಿಂತ ಒಂದು ಜಾಸ್ತಿ ಮಾಡಲ್ಲ, ಕಮ್ಮಿ ಮಾಡಲ್ಲ. ಅವ್ರು ಏನು ಕೇಳ್ತಾರೋ ಅದನ್ನು ಕೊಡೋದು. ಸೊ ಹಾಗಾಗಿ ನಾ ಕೆಲಸ ತೆಗೆಸ್ಕೊಳ್ಳೋದು ಡೈರೆಕ್ಟರ್ ಕೈಲಿದೆ.
ಹ್ಮ್
ಸೊ ಈ ಸಿನಿಮಾದಲ್ಲಿ ರಾಘು ಅವರು ನನ್ನ ಕೈಯಿಂದ ಒಳ್ಳೆ ಕೆಲಸನ ತೆಗೆಸ್ಕೊಂಡಿದ್ದಾರೆ.
ಹ್ಮ್ ಮೇಡಮ್, ಈಗ ಬಿಗ್ ಬಾಸ್ನ ಬಂದ್ಮೇಲೆ ಎಷ್ಟು ಕತೆ ಕೇಳಿದ್ರಿ, ಎಷ್ಟು ಕತೆ ಓಕೆ ಮಾಡಿದ್ರಿ, ಎಷ್ಟು ಸಿನಿಮಾ ಓಕೆ ಆಗಿದೆ?
ಸುಮಾರಷ್ಟು ಕತೆ ಕೇಳಿದ್ದೀನಿ, ಬಟ್ ನನಗೆ ಕತೆಗಳು ಇಷ್ಟ ಆಗೋದು ತುಂಬ ಕಮ್ಮಿ. ಆ್ಯಂಡ್ ಅದರಲ್ಲೂ ಕ್ಯಾರೆಕ್ಟರ್ ನನಗೆ ಸುಮ್ಮನೆ ಮರ ಸುತ್ತ ಕ್ಯಾರೆಕ್ಟರ್ ಮಾಡೋಕ್ಕೆ ಇಷ್ಟ ಇಲ್ಲ. ಕ್ಯಾರೆಕ್ಟರ್ಗೆ ಒಂದು ತೂಕ ಇರಬೇಕು. ಸೊ ಅಂಥ ಒಂದು ಕ್ಯಾರೆಕ್ಟರ್ನ ಹುಡುಕ್ತಾನೆ ಇದ್ದೀನಿ ನಾನು. ಸೊ ಅದು ಸಿಕ್ಕಿದಾಗ ನಾನು ಆಯ್ಕೆ ಮಾಡ್ಕೊತೀನಿ, ಬಟ್ ಮಾತುಕತೆ ನಡೀತಾನೆ ಇದೆ.
ಸೂಪರ್. ಈಗ ಫೈನಲ್ ಆಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಫೈನಲ್ ಆಗಿದ್ರೆ ಏನು ಹೇಳ್ತೀರಿ?
ಹಾಗೆ ಕೊನೆಯದಾಗಿ ಒಂದು ಅಚ್ಚುಕಟ್ಟಾಗಿರುವಂಥ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾನ ನಾವು ಮಾಡಿದ್ದೀವಿ. ನಾನಿದ್ದೀನಿ, ಸಂಗೀತಾ ಶೃಂಗೇರಿ ಅವರಿದ್ದಾರೆ, ಇನ್ನು ಹಲವಾರು ಆರ್ಟಿಸ್ಟ್ಗಳು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ವೀರ್ ಸಮರ್ಥ ಅವ್ರ ಮ್ಯೂಸಿಕ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯೋಗರಾಜ್ ಭಟ್ ಲಿರಿಕ್ಸ್ ಬರೆದಿದ್ದಾರೆ. ಸೊ ಹೀಗೆ ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ಸಿನಿಮಾ ನಿಮ್ಮ ಮುಂದೆ ಇದೆ. ಏಪ್ರಿಲ್ ಐದನೇ ತಾರೀಕು ನಾವು ಬರ್ತಾ ಇದ್ದೀವಿ. ಸೊ ದಯವಿಟ್ಟು ಸಿನಿಮಾನ ನಾವು ಓ ಟಿ ಟಿಲಿ ಅಂದರೆ ಮನೇಲಿ ಟಿ ವಿಲಿ ಕುತ್ಕೊಂಡು ನೋಡೋಣ ಆ ಥರದ್ದೆಲ್ಲ ಒಂದು ಆಸೆನ ಬಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಚಿತ್ರರಂಗಕ್ಕೆ ಬಂದು, ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಎಸ್, ಸೊ ಏಪ್ರಿಲ್ ಐದನೇ ತಾರೀಕು marigold ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಡ್ತೀನಿ. ದಿಗಂತ್ ಅವ್ರು ಹೇಳ್ದಂಗೆ ಅದ್ಭುತವಾಗಿ ಬಂದಿದೆ ಮೂವಿ, ಥಿಯೇಟ್ರಲ್ಲಿ ನೋಡೋ ಅಂಥ ಮೂವಿನೇ. ಸೊ ಎಲ್ಲರೂ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ನೋಡಿ. ಆ್ಯಂಡ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಆ, ಇನ್ನೂ ಅಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ನ ಕರ್ಕೊಂಬಂದು ಮತ್ತೆ ಮತ್ತೆ ನೋಡಿ ಅಂತ ಕೇಳ್ಕೊಳ್ತೀನಿ. Thank you all.
Thank you madam, thank you sir. ಒಳ್ಳೇದಾಗಲಿ ಸಿನಿಮಾಗೆ, ಆಲ್ the best ನಿಮಗೆ.
Thank you.
Thank you madam, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. Sir, thank you sir, ಒಳ್ಳೇದಾಗಲಿ.
Same. Same.